ಹಲೋ ಫ್ರೆಂಡ್ಸ್, ನಮ್ಮ ಚಾನಲಿನ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಸೊ ನಾನಿವತ್ತು ಬಂದಿರೋದು ಚಂದಾಪುರ ಕುರಿ, ಮೇಕೆ ಮತ್ತು ಕೋಳಿ ಸಂತೆಗೆ. ಈ ಸಂತೆ ನಡೆಯೋದು ಎಲ್ಲಂದರೆ ಎಲೆಕ್ಟ್ರಾನಿಕ್ ಸಿಟಿಯಿಂದ ಹೊಸೂರು ಕಡೆ ಹೋಗುವಾಗ ಚಂದಾಪುರ ಸಿಗುತ್ತೆ. ಅದು ಬ್ರಿಡ್ಜ್ ಹತ್ತಿ ಇಳಿದಿದ ತಕ್ಷಣವೇ ಲೆಫ್ಟ್ ಸೈಡು ಈ ಸಂತೆ ನಡೆಯುತ್ತೆ. ಇದು ಇಲ್ಲೂ ಒಳ್ಳೆ ಮರಿ, ಕೋಳಿ ಮರಿಗಳು, ಕುರಿ ಮರಿಗಳು, ಮೇಕೆ ಎಲ್ಲ ಬರುತ್ತೆ. ಬನ್ನಿ ಎಲ್ಲರೂ, ರೇಟ್ಸ್ ಏನಿದೆ ಎಲ್ಲ ನೀಟಾಗಿ ನೋಡೋಣ. ಎಂಡಿಂಗ್ ತನಕ ನೋಡಿ, ಸ್ಕಿಪ್ ಮಾಡಬೇಡಿ ದಯವಿಟ್ಟು.
ಅಣ್ಣ, ಏನು ರೇಟು ಮರಿಗಳು? 8,000, 7,000. 7,000, 8,000. ಯಾವೂರಣ್ಣ? ಎನಿ ಟೈಮ್ ಸಿಗುತ್ತಾ ನಿಮ್ಮ ಹತ್ರ? ಹಾಂ, ಫೋನ್ ನಂಬರ್ ಕೊಡ್ತಿ ಇವ್ರದನಾ? ಒಂದು ಸೆಕೆಂಡ್, ಫೋನ್ ನಂಬರ್ ಇಸ್ಕೊಡ್ತೀನಿ ಇವ್ರದ್ದು. ನೋಡಿ, 7,000, 8,000, 9,000 ಆ ರೇಟಲ್ಲಿ ಇರೋದು ಇವ್ರದ್ದು. ಇವ್ರೇನಾ ಅಣ್ಣ? ಇಲ್ಲೊಂದು ವ್ಯಾಪಾರ ನಡೀತಿದೆ, ಅದಾದ್ಮೇಲೆ ನಂಬರ್ ಇಸ್ಕೊಡ್ತೀನಿ ಇವ್ರು. ಅಣ್ಣ, ಎಷ್ಟು ಜೊತೆ ಇದು?
45 ಹೇಳ್ತಾ ಇದ್ದೀನಿ.
ಜೊತೆ 45. ಇದು ನಿಮ್ದೇನಾ ಅಣ್ಣ? ಎನಿ ಟೈಮ್ ನಿಮ್ಮ ಹತ್ರ ಸಿಗುತ್ತಾ ಅಣ್ಣ ಮರಿ? ಯಾವ ಊರಣ್ಣ?
ನಮ್ಮ ಸೋಳಗಿರಿ.
ಶೂಲ್ಗಿರಿ, ಹೊಸೂರು. ನಿಮ್ಮ ನಂಬರ್ ಹೇಳಿ ಅಣ್ಣ.
7639 6611 79.
7639 6611 79. ಇವ್ರು ಶೂಲ್ಗಿರಿ ಅವರು. ನೋಡಿ, ಇವ್ರು ಕುರಿ ಮೇಕೆ ಎರಡು ಇವ್ರ ಹತ್ರ ಸಿಗುತ್ತೆ. ನಿಮಗೆ ಬೇಕಂದ್ರೆ ಇವ್ರಿಗೆ ಫೋನ್ ಮಾಡ್ಕೊಂಡು ಹೋಗಿ ಒಳ್ಳೆ ಮರಿಗಳು ಕೊಡಿಸ್ಕೊಡ್ತಾರೆ. ಇವರು ಸಾಕಿದಾರಂತೆ. ತಾತ, ಎಷ್ಟು ಮೇಕೆ? ಎರಡು ಜೊತೆ ಎಷ್ಟು? ಜೊತೆ 26 ಅಂತೆ. ಇದು ಇವು ಎಲ್ಲ ಹೆಣ್ಣು ಮೇಕೆಗಳು ಇವು. ಹಾಂ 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 ಯಾವೂರು? ಹಾಂ, ಹೊಸೂರು. ಎನಿ ಟೈಮ್ ಮರಿ ಇರುತ್ತಾ ನಿಮ್ಮ ಹತ್ರ? ನೋಡಿ, ಫೋನ್ ನಂಬರ್ ಇದೆಯಾ ನಿಮ್ಮದು?
ಸುಮ್ಮನೆ ಯೂಟ್ಯೂಬ್ ಹಾಕ.
ಯೂಟ್ಯೂಬಿಗೆ ಯಾರಿಗಾದ್ರೂ ಬೇಕಂದ್ರೆ ಫೋನ್ ಮಾಡ್ಕೊಂಡು ನಿಮಗೆ ಬಂದು ತಗೊಂಡು ಹೋಗ್ತಾರೆ. ನಂಬರ್ ಹೇಳಿ ತಾತ. ತಾತ ಹತ್ರ ಫೋನ್ ಇಲ್ಲ, ಪರವಾಗಿಲ್ಲ, ಮುಂದೆ ನೋಡಿ ಹಾಕೋಣ. ಇಲ್ಲೊಂದು ನೋಡಿ, ಬರವಾಗಿರೋ ಮರಿ ಐತೆ ಇಲ್ಲೊಂದು. ತುಂಬಾ ಚೆನ್ನಾಗಿದೆ, ದೊಡ್ಡ ಸೈಜಲ್ಲಿ ಇದೆ ನೋಡಿ. ಅಣ್ಣ, ಎಷ್ಟಣ್ಣ ಇದು?
31.
31,000. ನೋಡಿ, ನಾನು ಲಾಸ್ಟ್ ಟೈಮ್ ಹಿಂಡಿಗ್ ನಾಳದ ವಿಡಿಯೋ ಹಾಕಿದ್ದೆ, ಅದ್ರಲ್ಲಿ ರೇಟ್ ಚೂರು ಜಾಸ್ತಿ ಇತ್ತು, ಇಲ್ಲಿ ಚೂರು ಚೆನ್ನಾಗಿದೆ ನೋಡಿ ರೇಟ್. ಯಾವ ಊರಣ್ಣ? ಶೂಲ್ಗಿರಿ. ಎನಿ ಟೈಮ್ ಸಿಗುತ್ತಾ ಅಣ್ಣ ನಿಮ್ಮ ಹತ್ರ? ನಿಮ್ಮ ನಂಬರ್ ಹೇಳಿ ಅಣ್ಣ.
96 96 26 21 21 99
ಹಾಂ, 96 26 ಹಾಂ 21 99 38. ಸೊ ಇವರಿಗೆ ಫೋನ್ ಮಾಡ್ಕೊಂಡು ಬನ್ನಿ. ನೋಡಿ, ಒಳ್ಳೆ ಮೇಕೆಗಳು ಇದೆ ಇವ್ರ ಹತ್ರ. ಆಡು ಮೇಕೆಗಳು ಸಿಗುತ್ತೆ, ಎನಿ ಟೈಮ್ ಸಿಗುತ್ತೆ ಅಂತ ಇವ್ರ ಹತ್ರ. ಆಡು ಮೇಕೆಗಳು ಏನು ರೇಟ್ ಅಣ್ಣ?
ಎಲ್ಲ 16,000.
16,000 ರೂಪಾಯಿ ಹೇಳ್ತಿದ್ದಾರೆ ನೋಡಿ. ಶೂಲ್ಗಿರಿ ಇವರು ಹೊಸೂರ್ ಹತ್ರ. ನಿಮಗೆ ಬೇಕಾದಲ್ಲಿ ಅವ್ರ ಫೋನ್ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ವಿಡಿಯೋದಲ್ಲೂ ಹಾಕಿರ್ತೀನಿ, ಇವ್ರಿಗೆ ಫೋನ್ ಮಾಡ್ಕೊಂಡು ಹೋಗಿ. ಇಲ್ಲಿ ನೋಡಿ ವಾತ ಮರಿಗಳಿದೆ, ಮೇಕೆ ಮರಿಗಳು, 3 ಮರಿಗಳಿದೆ ನೋಡಿ. ಅಣ್ಣ ಎಷ್ಟು? ಅವ್ರದ್ದೇನಾ? ಹಾಂ, ಅಲ್ಲಿ ಆವಾಗಲೇ ನಂಬರ್ ಕೊಟ್ರಲ್ಲ ಅವ್ರದ್ದೇ ಇದೂ. ಸೊ ನೋಡಿ, ನಿಮಗೆ ಬೇಕಾದಲ್ಲಿ ಇವ್ರಿಗೆ ಫೋನ್ ಮಾಡ್ಕೊಳ್ಳಿ, ಎನಿ ಟೈಮ್ ಮರಿ ಸಿಗುತ್ತಂತೆ ಅವ್ರ ಹತ್ರ. ಇಲ್ಲೊಂದು ವ್ಯವಹಾರ ನಡೀತಿದೆ ನೋಡಿ, ಮೇಕೆ ತಗೊಂಡಿದ್ದಾರೆ ಅವರು. ಓ, ಇಲ್ಲೊಂದು ಹೆವಿ ಸೈಜ್ ಇದೆ ನೋಡಿ.
ನೋಡಪ್ಪ, ಮೂರ್ತನ
ಅಣ್ಣವ್ರೆ ಏನು ರೇಟ್ ಇದು?
ಇದು ಒಂದು 26 ಹೇಳ್ತೀರಣ್ಣ.
26,000 ನೋಡಿ, ಬರೀ 26,000 ಅಂತೆ. ತುಂಬ ಚೆನ್ನಾಗಿದೆ ನೋಡಿ ಮರಿದು. ಅಣ್ಣ ಯಾವ ಊರು ನಿಮ್ಮದು? ಹೊಸೂರು. ಎನಿ ಟೈಮ್ ಸಿಗುತ್ತಾ ಮರಿ ನಿಮ್ಮ ಹತ್ರ? ಇಲ್ಲಿ ನೋಡಿ, ಇವ್ರದೂರು ಹೊಸೂರು, ಇವ್ರ ಹತ್ರನೂ ಎನಿ ಟೈಮ್ ಮರಿ ಸಿಗುತ್ತೆ. ಇದೆಲ್ಲ ಇವ್ರದೇನೆ. ಅಣ್ಣ ನಿಮ್ಮ ಫೋನ್ ನಂಬರ್ ಹೇಳಿ. ಹಾಂ, 999445476. ತುಂಬ ಫ್ಯಾನ್ಸಿ ನಂಬರ್ ಇಟ್ಟಿದ್ದಾರೆ ನೋಡಿ ಇವರು. ಇವ್ರ ಹತ್ರ ಎನಿ ಟೈಮ್ ಕುರಿಗಳು ಮೇಕೆಗಳು ಸಿಗುತ್ತೆ. ಹೋಗಿ ಇವ್ರ ಹತ್ರ ಹೋಗಿ ತಗೊಳ್ಳಿ. ನಮ್ಮ ಚಾನಲಿಂದ ಹೆಸರು ತಗೊಂಡು ಹೋಗಿ ಎಕ್ಸ್ಟ್ರಾ ಡಿಸ್ಕೌಂಟು ಕೊಡ್ತಾರೆ. ಅಣ್ಣ ನಮ್ಮ ಚಾನಲ್ ಕಡೆಯಿಂದ ಬಂದರೆ ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡಿ. ನೋಡಿ ಚೆನ್ನಾಗಿದೆ ಮರಿಗಳು ಇವ್ರ ಹತ್ರ. ನೋಡಿ ಚಿಕ್ಕವು ಇದೆ. ಇಲ್ಲಿ ಈ ಬಂಚ್ ನೋಡಿ ತುಂಬಾ ಚೆನ್ನಾಗಿದೆ. ಇದನ್ನು ಬಕ್ರೀದ್ ಟೈಮು ಸಾಕು, ಇವಾಗ ತಗೊಂಡ್ಬಿಟ್ಟು ಬಕ್ರೀದ್ ಟೈಮಿಗೆ ಸರಿಯಾಗಿ ಚೆನ್ನಾಗಿ ಬರುತ್ತೆ ಇವೆಲ್ಲ. ಅಣ್ಣ ಎಷ್ಟು ಮರಿ?
14.5.
14.5 ನೋಡಿ. ರೇಟು ಚೆನ್ನಾಗಿದೆ ಇವ್ರ ಹತ್ರ. ಲಾಸ್ಟ್ ಟೈಮ್ ಹಿಂಡಿಗ್ನಾಳದಲ್ಲಿ ಜಾಸ್ತಿ ರೇಟ್ಗಳಿತ್ತು. ಯಾವ ಊರಣ್ಣ? ಆನೇಕಲ್. ಇಲ್ಲೇ ಎನಿ ಟೈಮ್ ಸಿಗುತ್ತಾ ಅಣ್ಣ ಮರಿ? ನಂಬರ್ ಹೇಳಿ ಅಣ್ಣ ನಿಮ್ಮದು.
ಮರಿಕೊಂಡಪ್ಪ ಆಮೇಲೆ
ಅಲ್ಲ, ಇದು ಯೂಟ್ಯೂಬಿಗಿದು, ಯೂಟ್ಯೂಬಲ್ಲಿ ಆ್ಯಡ್ ಪೋಸ್ಟ್ ಮಾಡೋಕ್ಕೆ.
ಆಗ ಬೇರೆ ನಂಬರ್ ಇನ್ನೊಬ್ಬರು ನಮ್ಮನವ್ರು ಅವ್ರೆ.
Okay okay done. ಇವ್ರ ನಂಬರ್ ಇಲ್ವಂತೆ, ಇವ್ರ ಓನರ್ ನಂಬರ್ ಅಂತೆ. ಅಣ್ಣ ಇದೆಷ್ಟು ಅಣ್ಣ ಜೊತೆ?
ಸರ್ ನಂದಲ್ಲ.
ಅವ್ರದ್ದೇನಾ ಇದೂ? 14.5. ಚೆನ್ನಾಗಿದೆ ನೋಡಿ ಇವ್ರ ಮರಿಗಳನ್ನು. ಅಣ್ಣ ಎಷ್ಟು ಇದು ಮೂರು?
145.
45,000 ಮೂರಕ್ಕೆ, 15,000 ನೋಡಿ ಒಂದಕ್ಕೆ. ನಮ್ಮ ಲಾಸ್ಟ್ ವಿಡಿಯೋದಲ್ಲಿ ಒಬ್ರು ಕಾಮೆಂಟ್ ಹಾಕಿದ್ರು, ರೇಟ್ಸ್ ಕೇಳ್ಬಿಟ್ಟು ಹೇಳಿ ಅಂತ, ಹಾಗೆ ಅದ್ರ ಜೊತೆಗೆ ಫೋನ್ ನಂಬರ್ಸು ಹಾಕಿ ಅವ್ರದ್ದು ಅಂತ ಹೇಳಿದರು. ಸೊ ಹಾಗಾಗಿ ಎಲ್ಲರದು ಆದಷ್ಟು ರೈತರಿಂದ ನಾನು ಫೋನ್ ನಂಬರ್ ಹಾಕೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ಯಾರ್ಯಾರು ನಂಬರ್ ಕೊಡ್ತಾರೆ ಅವ್ರದ್ದೆಲ್ಲ ಫೋನ್ ನಂಬರ್ಸ್ ಹಾಕ್ತಿದ್ದೀನಿ. ಸೊ ಮತ್ತೆ ಲಾಸ್ಟ್ ಟೈಮು ಒಬ್ರು ಹೇಳಿದರು ಚಂದಾಪುರ ಅದು ಇನ್ನೊಂದ್ಸತಿ ಮಾಡಿ ಸರ್ ಅಂತ. ಸೊ ಅವರಿಗೋಸ್ಕರ, ಅವ್ರ ಕಾಮೆಂಟಿಗೋಸ್ಕರ ಇದನ್ನು ಮತ್ತೊಮ್ಮೆ ಮಾಡ್ತಿದ್ದೀನಿ ವಿಡಿಯೋ. ಲಾಸ್ಟ್ ವೀಕ್ ಕೂಡ ನಾನು ಚಂದಾಪುರ ಮಾಡಿದ್ದೆ, ಈ ವೀಕು ಚಂದಾಪುರ ಸಂತೆ ಮಾಡ್ತಿದ್ದೀನಿ. ಸೊ ನಿಮಗೆ ಏನಿದ್ರು ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನಾವು ಖಂಡಿತ ಅದನ್ನು ಮಾಡ್ತೀನಿ ನಾನು.
ಇದು ನೋಡಿ, ತುಂಬ ಹೆವಿ ಸೈಜ್ ಇದೆ ಇದು. ಅಂದರೆ ಮಗು ಹತ್ರ ಇದೆ ಇದು. ಅವರು ಬೇರೆ ಕಡೆ ಎಲ್ಲ ಹೋಗಿದ್ದಾರೆ. ಅವ್ರು ಬಂದರೆ ರೇಟ್ ಕೇಳಿ ಹೇಳ್ತೀನಿ ಇದುವೆ. ಅಕ್ಕ ಎಷ್ಟಿದು? ಎಷ್ಟು? 18,000 ರೂಪಾಯಿ. ಎರಡು ಹಲ್ಲಾಗಿದೆಯಂತೆ, 18,000 ರೂಪಾಯಿ. ಈ ಮೇಕೆ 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 ಎಷ್ಟಣ್ಣ? ಇದು 18,000. ಇಲ್ಲ ಇಲ್ಲ, ವಿಡಿಯೋ ಕೇಳಿದ್ದು.
ಇದೆ ಅದಕ್ಕೆ.
ಅಣ್ಣ ಎಷ್ಟಣ್ಣ ಒಂದು? 24,000 ರೂಪಾಯಿ ಅಂತ ಒಂದು ನೋಡಿ, ಚೆನ್ನಾಗಿದೆ ಮರಿಗಳು. 24,000 ರೂಪಾಯಿ ಒಂದಂತ ಮರಿ. ಅಣ್ಣ ಎಷ್ಟಣ್ಣ ಜೊತೆ ಇದು? ಜೊತೆ 24, 12,000 ಒಂದಕ್ಕೆ. ತಾತ ಎಷ್ಟು ಜೊತೆ ಇದು? ಜೊತೆ ಎಷ್ಟು? ಹಾಂ,
ತಾಯಿ ಮಕ್ಕಳ
ಏನು ರೇಟ್ ಅಣ್ಣ?
21, 21,000 ರೂಪಾಯಿ.
ರೇಟ್ಗಳು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ಇದರಲ್ಲಿ. ಅಣ್ಣ ಎಷ್ಟು ಜೊತೆ ಇದು? ಅಣ್ಣ ಜೊತೆ ಎಷ್ಟಿದು? ಜೊತೆ ಎಷ್ಟು?
55.
55,000 ರೂಪಾಯಿ ಜೊತೆ. ತುಂಬ ಚೆನ್ನಾಗಿದೆ ನೋಡಿ. ಮರಿಗಳು ಸುಮಾರಾಗಿ ಬಂದವೆ. ಇವ್ರದ್ದು ನಂಬರ್ ಕೊಟ್ಟಿದ್ದೀನಿ. ಇಲ್ಲೂ ಒಂದಿದೆ ನೋಡಿ ಜೊತೆ. ಅಣ್ಣ ಎಷ್ಟಣ್ಣ ಇದು?
45.
ಎರಡಕ್ಕೆ 45. ಎರಡಕ್ಕೆ 45. ಎರಡಕ್ಕೆ 45. ಇಲ್ಲಿ ನೋಡಿ, ಇಲ್ಲಿ ಕೋಳಿಗಳು, ಇಲ್ಲಿ ಅಲ್ಲಿ ಕುರಿ ಮೇಕೆಗಳಾಯ್ತು. ಇಲ್ಲೆಲ್ಲ ಕೋಳಿಗಳು. ನಿಮಗೆ ಒರಿಜಿನಲ್ ನಾಟಿ ಕೋಳಿ, ಸೀಲ್ ಕೋಳಿ, ಬಾತು ಕೋಳಿ ಇದೆಲ್ಲ ಸಿಗುತ್ತೆ. ಇಲ್ಲೆಲ್ಲ ನೀವು ಬಂದ್ ಮಾಡ್ಬೋದು ನೋಡಿ.
ಸೊ ವೀಕ್ಷಕರೇ, ನೀವು ಹೇಳಿದ ಜಾಗಗಳಲ್ಲಿ ಹೇಳಿದ ಸಂತೆಗಳಿಗೆಲ್ಲ ನಾನು ಹೋಗಿ ವೀಡಿಯೋಸ್ ಮಾಡ್ತಿದ್ದೀನಿ. ಹಾಗೂ ನೀವು ತಮ್ಮ ಅನಿಸಿಕೆಗಳನ್ನು ಕಾಮೆಂಟ್ಸಲ್ಲಿ ಶೇರ್ ಮಾಡ್ತಿದ್ದೀರಾ. ಈ ಥರ ನಂಬರ್ ಶೇರ್ ಮಾಡಿ, ಆ ಥರ ಎಲ್ಲ ನಿಮ್ಮ ಅನಿಸಿಕೆಗಳನ್ನು ನೀವು ಶೇರ್ ಮಾಡ್ತಿದ್ದೀರಾ. ಅದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಅನಿಸಿಕೆಗಳು ಏನಿದೆ ಅದು ನನಗೆ ಕಾಮೆಂಟ್ ಬಾಕ್ಸಲ್ಲಿ ನೀವು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಯಾವ ಸಂತೆ ನೋಡಬೇಕಂತ ಇದ್ದಿದೆ ಅದನ್ನು ಕೂಡ ಕಾಮೆಂಟ್ ಬಾಕ್ಸಲ್ಲಿ ನೀವು ಟೈಪ್ ಮಾಡಿ. ನಾನು ಖಂಡಿತವಾಗ್ಲೂ ಆ ಸಂತೆಗೆ ಹೋಗಿ ಆ ಸಂತೆದು ವೀಡಿಯೋ ಮಾಡಿ ನಿಮಗೆ ಯೂಟ್ಯೂಬಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಇವಾಗ ತನಕ ತಾವೆಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ, ವೀಡಿಯೋಸಿಗೆ ಲೈಕ್ ಮಾಡ್ತಿದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಿದ್ದೀರಾ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಇದೇ ಪ್ರೀತಿ, ಇದೇ ಸಪೋರ್ಟ್ ಇನ್ನೂ ಮುಂದೆ ಬರೀಲಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊತೀನಿ ನಾನು. ಹಾಗೆ ಎಲ್ಲರೂ ಚೆನ್ನಾಗಿರಿ, ನಗ್ನಗ್ತಾ ಇರಿ, ಖುಷಿಯಾಗಿರಿ. ನಮ್ಮ ಚಾನೆಲ್ಗೆ ಲೈಕ್, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್, ವೀಡಿಯೋಸಿಗೆ ಲೈಕ್, ಶೇರ್ ಹಾಗೂ ಕಾಮೆಂಟ್ಸ್ ಕೂಡ ಮಾಡಿ. ನಿಮ್ಮ ಅನಿಸಿಕೆಗಳು ಏನಿದೆ ಅದನ್ನು ದಯವಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕೊನೆ ತನಕ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಬಾಯ್ ವೀಕ್ಷಕರೇ, ಟೇಕ್ ಕೇರ್.